ಸಂಜಾತರ ಸಾನ್ನಿಧ್ಯ, ನಮ್ಮೆಲ್ಲರ ಗುರುವರ ಸಾನ್ನಿಧ್ಯ ಈ ಕಾರ್ಯಕ್ರಮಕ್ಕೆ ದೊರಕಿರುವಂಥದ್ದು ಪುಣ್ಯ ಅಲ್ಲದೆ ಮತ್ತಿಲ್ಲ. ಹಾಗಾಗಿ ಪೂಜ್ಯ ರಾಘವೇಶ್ವರ ಭಾರತಿ ಸ್ವಾಮಿಗಳ ಸನ್ನಿಧಾನದಲ್ಲಿ, ಅವರ ಚರಣದಲ್ಲಿ ಇಡೀ ಬಿಳಗಿ ಸೀಮೆಯ ಹಾಗೂ ಸೀಮೆಯ ಆಚೆಯಿಂದ ಬಂದಂತ ಎಲ್ಲ ಭಜಕರ ಸಮಷ್ಟಿಯ ಶ್ರದ್ಧಾಪೂರ್ವಕ ನಮನಗಳನ್ನ ಸ್ವಾಗತದ ರೂಪದಲ್ಲಿ ಅವರ ಚರಣಗಳಿಗೆ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇಂಥ ಕಾರ್ಯಕ್ರಮಗಳ ಮೆರುಗು ಹೆಚ್ಚಾಗುವಂಥದ್ದು ಪೂಜ್ಯರ ಸಾನ್ನಿಧ್ಯದಿಂದ, ಮಹಿಮರ ಸಾನ್ನಿಧ್ಯದಿಂದ, ತಪಸ್ವಿಗಳ ಸಾನ್ನಿಧ್ಯದಿಂದ.
ನಾನು 10 ನಿಮಿಷ ಮಾತಾಡ್ತಾ ಹೇಳ್ಕೊಂಡಿದ್ದ.
ಹನುಮಂತನ ಭಕ್ತರಾದಂಥ ಹಾಸನದ ರಾಮಾವಧೂತ ಆಶ್ರಮದ ಪೂಜ್ಯ ರಾಮಾವಧೂತ ಸ್ವಾಮಿಗಳು ಈ ಕಾರ್ಯಕ್ರಮದ ಮುಂಚೆಯಿಂದನೂ ಕೂಡ ಹಾಗೂ ಕಾರ್ಯಕ್ರಮದಲ್ಲೂ ಕೂಡ ತಮ್ಮ ದಿವ್ಯ ಸಾನ್ನಿಧ್ಯವನ್ನ ನಮಗೆ ಕೊಟ್ಟು ಮಾರ್ಗದರ್ಶನವನ್ನು ಮಾಡಿ ಕೃಪೆ ತೋರಿದ್ದಾರೆ. ಅವರಿಗೂ ಕೂಡ ಸಮಸ್ತ ಸೀಮೆಯ ಎಲ್ಲ ಭಜಕರ ವತಿಯಿಂದ ಭಕ್ತಿಪೂರ್ವಕವಾದಂಥ ಸ್ವಾಗತವನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ.
ಯಾರು? ಹಾ, ಹೋಗ್ತಾರಲ್ಲ ಮೂರು ಅಲ್ಲಲ್ಲೇ ಲೈವಲ್ಲಿ ಕೇಳ್ಬೋದು.
ನಾನು ವೈಯಕ್ತಿಕವಾಗಿ ಯಾರ ಹೆಸರನ್ನು ಕೂಡ ಪ್ರಸ್ತಾಪ ಮಾಡೋದಿಲ್ಲ, ಯಾಕಂದ್ರೆ ನಾವೆಲ್ಲರೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಶಿವಾಂಶ ಸಂಭೂತರು. ರಾಮೇಶ್ವರನ ಕೃಪೆಗಾಗಿ ಇಲ್ಲಿ ನಾವು ಸೇರಿದ್ದೇವೆ.
ಕ್ಯಾಂಪ್ ಅಷ್ಟು ಇಲ್ಲೇ ಇದ್ರು, ಈಗ ಬಂದ ಇಲ್ಲ.
ಹಾಗಾಗಿ ಇಲ್ಲಿ ಸೇರಿದಂತ ಪ್ರತಿಯೊಬ್ಬ ಸೀಮೆಯ ಭಜಕ ಬಂಧು ಭಗಿನಿಯರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಅಷ್ಟಬಂಧ ಸಮಿತಿಯ ವತಿಯಿಂದ ನಾನು ಸ್ವಾಗತಿಸಲಿಕ್ಕೆ ಇಷ್ಟಪಡುತ್ತೇನೆ. ಉಪನ್ಯಾಸಕರಾಗಿ ನಮ್ಮ ಜಿಲ್ಲೆಯ ಹಿರಿಯ ಇತಿಹಾಸ ತಜ್ಞ ಡಾಕ್ಟರ್ ಲಕ್ಷ್ಮೀ ಹೆಗಡೆ ಅವರು ಬಂದಿದ್ದಾರೆ.
ಇಲ್ಲಿದ್ ನಾವು
ಅಷ್ಟಬಂಧದ ಕಾರ್ಯಕ್ರಮದ ಸಾರಥ್ಯವನ್ನು ವಹಿಸಿದಂತ ಕಟ್ಟೆ ಶಂಕರ ಭಟ್ರು
ಫಸ್ಟಿಗೆ ಆರಣ್ಯ ಭಟ್ರು ಕೂತಿದ್ರಲ್ಲ ಈಚೆಗೆ
ಹಾ ಹಾ
ಕಾರ್ಯಕ್ರಮದ ಕುರಿತು ಉಪನ್ಯಾಸ ನೀಡಲಿಕ್ಕಿದ್ದಾರೆ.
ಫಸ್ಟ್
ಅದಕ್ಕೆ ಶಾಲು ದಪ್ಪ ಶಾಲು ಕುತ್ತಿಗೆ ಹಾಕೊಂಡು
ಹಾಂ.
ಇನ್ನು ಅನೇಕ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಷ್ಟಬಂಧ ಸಮಿತಿಯ ಪರವಾಗಿ ನನ್ನ ಸ್ವಾಗತವನ್ನ, ನಮನಗಳನ್ನ ಸಲ್ಲಿಸ್ತಾ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳದೆ ಮತ್ತೊಮ್ಮೆ ಈ 13 ದಿವಸಗಳ ಕಾಲ ನಡೆದಂತ ಈ ಕಾರ್ಯಕ್ರಮದ ಸಾಫಲ್ಯಕ್ಕಾಗಿ ಪೂಜ್ಯರನ್ನ ಹಾಗೂ ರಾಮೇಶ್ವರನಲ್ಲಿ ಬೇಡಿಕೊಳ್ಳೋಣ.
ಅಂಗಡಿಯಿಂದ ಹೆಚ್ಚಾಯ್ತು ಬೇಡ. ಈಗ ಶಂಕರ ಭಟ್ರು ಮಾಡ್ತಾರೆ ನೆಕ್ಸ್ಟ್.
ಮತ್ತು ಈ ಅಷ್ಟಬಂಧ ಭೂತ, ವರ್ತಮಾನ ಮತ್ತು ಭವಿಷ್ಯವನ್ನ, ಸಮಾಜವನ್ನ ಬೆಸೆಯುವಂತ ಬಂಧದ ಕಾರ್ಯಕ್ರಮವಾಗಿ ಹೇಳುವಂತ ಆಶಯವನ್ನ ವ್ಯಕ್ತಪಡಿಸ್ತಾ ನನ್ನ ಪ್ರಾಸ್ತಾವಿಕ ನುಡಿಗಳನ್ನ ಗುರುದ್ವಯರ ಪಾದಚರಣೆಗಳಲ್ಲಿ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಹಾ ಹಾ
ನಮಸ್ಕಾರ.
ಕರೆಕ್ಟು 10 ನಿಮಿಷ ಮಾತಾಡಿದ್ಮೇಲೆ.
ಇದೀಗ.